ಮೊನ್ನೆ ನೀವು ರಘು ಅವರ ಬಗ್ಗೆ ಹೇಳಿದ್ರೆ, ಅವರು ಸ್ಟಾಪ್ ಸ್ಟಾಪ್ ಅಂದ್ಮೇಲೆ ಲೆಫ್ರಿ ಅಂಪೈರ್ ಆದವ್ರು ಸ್ಟಾಪ್ ಅಂದ್ರೆ ಸ್ಟಾಪೇ. ನಾವು ಬಹಳಷ್ಟು ವರ್ಷಗಳಿಂದ ಆಟಗಳನ್ನ ಆಡ್ತಿದ್ದೇವೆ, ನೋಡ್ತಿದ್ದೇವೆ. ಸ್ಟಾಪ್ ಅಂದ್ರೆ ಸ್ಟಾಪ್, ಮತ್ತೆ ಆಟ ಆಡ್ಲಿಕ್ಕಿಲ್ಲ, ಮತ್ತೆ ಪುನಃ ಆಟ ಮುಂದುವರಿದು ಹೇಗೆ? ಒಂದು ಹುಡುಗಿಯ ಬಗ್ಗೆ, ನೀವು ಕೂಡ ಒಬ್ಬಳು ಮಹಿಳೆ, ಹುಡುಗಿಯ ಬಗ್ಗೆ ಸ್ವಲ್ಪ ಜಾಗ್ರತೆಯಿಂದ ಮಾತಾಡಿ. ಯಾವುದೇ ಹುಡುಗಿಯ ಬಗ್ಗೆ, ಒಂದು ಹೆಣ್ಣು ಹುಡುಗಿಯ ಬಗ್ಗೆ ಇಲ್ಲ ಸಲ್ಲದ ಮಾತನಾಡೋದು ನಿಮ್ಮ ಒಂದು ಪ್ರಾಯಕ್ಕೆ, ನಿಮ್ಮ ಒಂದು ಅನುಭವಕ್ಕೆ, ಅದೇ ರೀತಿ ನೀವೇನ್ ಹೇಳಿದ್ರಲ್ಲ ನೂರ ನೂರರ ಮೇಲೆ ಚಿತ್ರ ಮಾಡಿದೀನಿ, ಆ ಚಿತ್ರ ಮಾಡಿದ ಅನುಭವಕ್ಕೆ ಶೋಭೆ ತರುವಂತದ್ದು ಖಂಡಿತ ಅಲ್ಲ. ಯಾಕಂದ್ರೆ ಎಲ್ಲರಿಗೂ ಒಂದೇ ಮಾನ ಮರ್ಯಾದೆ ಅನ್ನೋದು, ಹುಡುಗರಿರ್ಲಿ ಹುಡುಗಿರಿರ್ಲಿ ಎಲ್ಲ ಒಂದೇ. ಆದ್ರೆ ಅದನ್ನ ದೊಡ್ಡ ವಿಷಯ ಮಾಡ್ಲಿಲ್ಲ ಇಬ್ರು ಹುಡುಗರು, ಹನುಮಂತಪ್ಪ ಅವರು ಕೂಡ ಗಿಲ್ಲಿ ಅವರು ಕೂಡ. ಅವರಿಗೆ ನಾವು ಸೆಲ್ಯೂಟ್ ಹೊಡಿಬೇಕು. ಯಾಕಂದ್ರೆ ಅವರು ಅದನ್ನ ದೊಡ್ಡ ವಿಷಯ ಮಾಡಿದ್ರೆ ದೊಡ್ಡದಾಗ್ತಿತ್ತು ಅದು. ಶನಿವಾರ ನಮ್ಗೆ ನೋಡಿ ಬಹಳ ನಿರಾಸೆ ಆಯ್ತು, ಬಹಳ ನಿರಾಸೆ ಆಯ್ತು. ಆ ರೀತಿ ಖಂಡಿತ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಅಶ್ವಿನ್ ಗೌಡ ಇರ್ಲಿ, ಯಾರೇ ಇರ್ಲಿ, ನಿಮ್ಗೆಲ್ಲ ಅಲ್ಲಿ ಸ್ಪರ್ಧಿಗಳೇ, ನೀವು ಅವ್ರನ್ನ ಖಂಡಿಸ್ಬೇಕು. ತಪ್ಪು ಮಾಡಿದಾಗ ತಪ್ಪು ಮಾಡಿದ್ರಿ ನೀವು ಅಂತ ಹೇಳ್ಬೇಕು. ನಿಮ್ಗೆ ಏನೇನ್ ಆಟ ಬರುತ್ತೋ ಗೊತ್ತಿಲ್ಲ. ಇವತ್ತು ಅಶ್ವಿನಿ ಗೌಡ ಅವ್ರು ಬ್ಯಾಗ್ ಹಿಡ್ಕೊಂಡು ಸೂಟ್ ಕೇಸ್ ಹಿಡ್ಕೊಂಡು ಹೊರಗೆ ಹೋಗ್ತಿದ್ದಾರೆ. ಅದು ಇನ್ನೊಂದು ಸೀಕ್ರೆಟ್ ರೂಮ್ ಅಲ್ಲಿ ಇರಿಸಿ ಅವ್ರನ್ನ ಇನ್ನೂ ಏನೋ ದೈವೀಕರಿಸ್ಲಿಕ್ಕೆ ಇರ್ಬೋದು ಅಲ್ವಾ, ನಮ್ಗೇನ್ ಗೊತ್ತು. ಎಲ್ಲರಿಗೂ ನಮಸ್ಕಾರ. bigbossನ ನಿನ್ನೆಯ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ಬಂದಿದ್ದೇನೆ. ನಿನ್ನೆ ಮುಖಕ್ಕೆ ಮಸಿ ಬಳಿಯುವಂತ ಕಾರ್ಯಕ್ರಮ ಅಂದ್ರೆ, ನಾನು ಯಾಕೆ bigboss ಮನೇಲಿ ಇರಬೇಕು, ಇನ್ನೋರ್ವ ಯಾಕೆ ಇರಬಾರ್ದು ನಿಟ್ಟಿನಲ್ಲಿ ಒಂದು ಮಸಿ ಬಳಿಯುವಂತ ಕಾರ್ಯಕ್ರಮ. ಈ ಈ ಮಸಿ ಬಳಿಯೋದ್ರಲ್ಲಿ ಮುಖಕ್ಕೆ ಮಸಿ ಬಳಸ್ಕೊಂಡವರಲ್ಲಿ ಅತ್ಯಧಿಕವಾಗಿ ಹೇಳ್ಬೇಕಂದ್ರೆ ಅಶ್ವಿನಿ ಅವರು ಮತ್ತೆ ರಿಷಿಕಾ ಅವರು ಮುಖಕ್ಕೆ ಮಸಿ ಬಳಸ್ಕೊಂಡ್ರು. ಅದರಲ್ಲಿ ಬಹಳಷ್ಟು ಆ ಏನ್ ಹೇಳ್ತೇವೆ ಮಾತುಕತೆಗಳು ಬಂದವು. ಮುಖ್ಯವಾಗಿ ಗಿಲ್ಲಿ, ರಕ್ಷಿತಾ, ರಿಷಾ, ಅಶ್ವಿನಿ ಗೌಡ ಇವರೆಲ್ಲರ ನಡುವೆ ಒಂದು ಮಾತುಕತೆ ಚಕಮಕಿ ಇತ್ತು. ಉಳಿದವರೆಲ್ಲ ಹೀಗೆ ಹಾಕಿ ಹೋದ್ರು, ಅದು ಅಷ್ಟೊಂದು ಇಂಪಾರ್ಟೆಂಟ್ ಆಗಿಲ್ಲ. ಆದ್ರೆ ಗಿಲ್ಲಿ ಮತ್ತೆ ಅಶ್ವಿನಿ ಅವರ ನಡುವೆ ಒಂದು ಚಾಲೆಂಜ್ ಆಯ್ತು. ಯೂಟ್ಯೂಬ್ ಮತ್ತೆ ಚಿತ್ರ ರಂಗದ ಬಗ್ಗೆ, ಕಲಾವಿದರ ಬಗ್ಗೆ ಒಂದು ಚಾಲೆಂಜ್ ಬಂತು. ಅದೇ ರೀತಿ ರಕ್ಷಿತಾಳ ಬಗ್ಗೆ ಕೂಡ ಅಶ್ವಿನಿ ಅವರು ಚಾಲೆಂಜ್ ಹಾಕಿದ್ರು. ಅದೆಲ್ಲ ಓಕೆ, ಚಾಲೆಂಜಿಗೆ ನಮ್ಗೇನು ಹೇಳುದಿಲ್ಲ, ಚಾಲೆಂಜ್ ಹಾಕ್ಬೇಕು, ಜೀವನದಲ್ಲಿ ಚಾಲೆಂಜ್ ಬೇಕು, ಚಾಲೆಂಜ್ ಮಾಡಿ ಗೆಲ್ಬೇಕು, ಅದೆಲ್ಲ ಸತ್ಯ. ಆದ್ರೆ ರಕ್ಷಿತಾಳನ್ನ ಒಂದು ವೈಯಕ್ತಿಕವಾಗಿ ಕೆಲವು ಮಾತುಗಳನ್ನ ಆಡಿದ್ರು, ಅದು ನಮ್ಗೆ ಇಷ್ಟ ಆಗಿಲ್ಲ. ಆದ್ರೆ ಎಷ್ಟೇ ದರ್ಪ ಇರ್ಲಿ, ಅಹಂಕಾರ ಇರ್ಲಿ, ಸ್ವಾಭಿಮಾನ ಇರ್ಲಿ, ಏನೇ ಇರ್ಲಿ, ಅದು ಅವ್ರವ್ರ ಮಟ್ಟಿಗೆ ಅವ್ರು ತೋರ್ಸ್ಕೊಳ್ಳಿ. ಇನ್ನೊಂದು ಹುಡುಗಿಯ ಬಗ್ಗೆ ಮಾತನಾಡುವ ಬಹಳ ಜಾಗ್ರತೆಯಿಂದ ಮಾತಾಡ್ಬೇಕು ಅಶ್ವಿನಿ ಗೌಡ ಅವರು. ಯಾಕಂದ್ರೆ ನೀವು ಹೋರಾಟಗಾರ್ತಿ ಅಂತ ಹೋಗಿದ್ರಿ, ಅದು ಕೂಡ ಸ್ತ್ರೀ ಪರ ಹೋರಾಟಗಾರ್ತಿ, kannada ದ ಪರ ಹೋರಾಟಗಾರ್ತಿ ಅಂತ ನೀವು ಹೆಸರು ಮಾಡಿಕೊಂಡಿದ್ರಿ ಅಂತ ಹೇಳ್ತಾ ಇದ್ರಿ. ಹುಡು ಈ ಹುಡುಗಿಯ ಬಗ್ಗೆ ನೀವು ಮಾತನಾಡಿದಂತ ಮಾತುಗಳಿದೆಯಲ್ಲ, ಬಹಳ ನಿಮ್ಮನ್ನ ಕೆಟ್ಟದಾಗಿ ಬಿಂಬಿಸ್ತದೆ.
ಈ ಸಾಮಾಜಿಕ ಜಾಲತಾಣಗಳಲ್ಲಿ, ಅದೇ ರೀತಿ ನಾವು bigboss ನೋಡುವಂತ ಕೋಟ್ಯಾಂತರ ಜನರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಇದ್ದಂತ ಭಾವನೆ ಬಹಳಷ್ಟು ಬದಲಾಗ್ತಾ ಬಂದಿದೆ ಕಳೆದ ಒಂದು ಒಂದು ತಿಂಗಳಿಂದ. ನಿನ್ನೆ ಅಂತೂ ಬಹಳಷ್ಟು ಬದಲಾವಣೆ ಆಯ್ತು. ಯಾಕೆ ಹೀಗೆ ನಿಮಗೆ ಅಲ್ವಾ? ಒಂದು ಒಳ್ಳೆ ಅವಕಾಶ. ನಾವು ಒಂದು ತಿಳ್ಕೊಳ್ಳಿ, ಕೆಲವರು ನಮ್ಮ ಹೆಸರು ಹಾಳಾಗಿದೆ, ನಮ್ಮ ಹೆಸರನ್ನ ಸರಿಪಡಿಸ್ಕೊಳ್ಬೇಕು, ವ್ಯಕ್ತಿತ್ವವನ್ನು ಸರಿ ಮಾಡಬೇಕು ಅಂತ ಬಿಗ್ ಬಾಸ್ಗೆ ಹೋಗ್ತಾರೆ ಕೆಲವರು. ಅದೇ ರೀತಿ ಸರಿ ಇದ್ದವರು ಹೋಗ್ತಾರೆ, ವ್ಯಕ್ತಿತ್ವ ಸರಿ ಇರೋರು ಕೂಡ ಹೋಗಿ bigboss ಅಲ್ಲಿ ಅವರ ವ್ಯಕ್ತಿತ್ವ ಹೇಗಿದೆ ಅನ್ನೋದನ್ನ ಅವ್ರು ತೋರಿಸ್ತಾರೆ. ಆದ್ರೆ ಕೆಲವರು ಸ್ವಲ್ಪ ಪ್ರಚಾರದಲ್ಲಿದ್ದವರು ಬಿಗ್ ಬಾಸ್ಗೆ ಹೋಗಿ ತಮ್ಮ ವ್ಯಕ್ತಿತ್ವವನ್ನು ಕಳ್ಕೊಳ್ಳುವಂತ ಒಂದು ಒಂದು ವ್ಯವಸ್ಥೆ ಆಗ್ತಿದೆ. ಅಂದ್ರೆ ಬಿಗ್ bigboss ಯಾವತ್ತೂ ವ್ಯಕ್ತಿತ್ವದ ಆಟ ಅಂತ ಹೇಳ್ತೇವೆ. ಯಾಕಂದ್ರೆ ಕಂಟಿನ್ಯೂ ಆಗಿ ಒಂದು ಐವತ್ತು ದಿವಸ ತೊಂಬತ್ತು ದಿವಸ ಒಂದು ಮನೇಲಿದ್ದಾಗ ತಮ್ಮ ಸ್ವಭಾವಗಳು ಖಂಡಿತವಾಗಿ ಅದು ಅವರ ಉದ್ದೇಶ ಅದೇ ಮುಖ್ಯವಾಗಿ ಆ ಪ್ರಾಮಾಣಿಕ ಒಂದು ನಮ್ಮ ಏನು ನೈಜ ಸ್ವಭಾವ ಇದೆ ಅದು ಹೊರಗೆ ಬರ್ತದೆ. ಹೆಚ್ಚಂದ್ರೆ ಒಂದ್ ತಿಂಗಳು ಹತ್ತು ದಿವಸ ಹದಿನೈದು ದಿವಸ ನಾಟಕ ಮಾಡೋದು, ಆಮೇಲೆ ನಾಟಕ ಆಗುದಿಲ್ಲ, ಅದು ಖಂಡಿತವಾಗಿ ಹೊರಗೆ ಬರುತ್ತೆ. ಅದೇ ಬಂದಿದ್ದು ಈಗ ಅಶ್ವಿನಿ ಗೌಡ ಅವರು. ಅವರ ಈಗೋಗೆ ಹರ್ಟಾದ ಕಾರಣ ಹೀಗೆ ಆಗ್ತಿದೆ ಅಂತ ಅನ್ಸ್ತದೆ. ಏನೇ ಇದ್ರೂ ಕೂಡ ರಕ್ಷಿತಾಳ ಬಗ್ಗೆ, ಒಂದು ಹುಡುಗಿಯ ಬಗ್ಗೆ, ನೀವು ಕೂಡ ಒಬ್ಬರು ಮಹಿಳೆ, ಹುಡುಗಿಯ ಬಗ್ಗೆ ಸ್ವಲ್ಪ ಜಾಗ್ರತೆಯಿಂದ ಮಾತಾಡಿ. ಯಾವುದೇ ಹುಡುಗಿಯ ಬಗ್ಗೆ ಮಾತನಾಡುವಾಗ ಅಲ್ಲಿ ಏನು ಅವರು ಕೈ ಹಿಡಿತಾರೆ, ಅದ್ರಲ್ಲಿ ಯಾಕೆ ಬೇಕಿತ್ತು ಅಲ್ವಾ? ಆ ಹುಡುಗಿಯ ಬಗ್ಗೆ ಕೆಟ್ಟದಾಗಿ ನೀವು ಮಾತನಾಡಬಾರ್ದಿತ್ತು ಅಶ್ವಿನಿ ಅವರು, ಯಾಕಂದ್ರೆ ಅದು ತಪ್ಪಾಗ್ತದೆ. ಯಾರೇ ಇರ್ಲಿ, ಯಾವುದೇ ಒಂದು ಹುಡುಗಿ ಇರ್ಲಿ, ಆ ಹುಡುಗಿಯರಿಗೆ ಹುಡುಗಿಯರಿಗೆ ಮಹಿಳೆಯರಿಗೆ, ಪುರುಷರಿಗೆ ಯಾರಿಗಾದ್ರೂ ಅವ್ರದ್ದೇ ಆದಂತ ಒಂದು ಗೌರವ ಇದೆ. ಅವ್ರದ್ದೆಲ್ಲ ವೈಯಕ್ತಿಕ ವಿಷಯಗಳು. ಅವರು ಆ ಸೀದಾ ಸಾದಾ ಇರ್ತಾರೋ, ಹೀಗಿರ್ತಾರೋ, ಹಾಗಿರ್ತಾರೋ, ನಿಮ್ಮ ಒಂದು ಸಿಟ್ಟಿಗೆ, ನಿಮ್ಮ ಒಂದು ದ್ವೇಷಕ್ಕೆ ಬಲಿ ಮಾಡಬೇಡಿ. ಒಂದು ವ್ಯಕ್ತಿತ್ವವನ್ನ ನೀವು ಬಲಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ವ್ಯಕ್ತಿತ್ವನ ಕೊಲ್ಲಿಕ್ಕೆ ಹೋಗ್ಬೇಡಿ. ಅವರು ಹೇಗಿದ್ದಾರೆ ಹಾಗೆ ನೀವು ಬಿಂಬಿಸಿ. ಯಾಕಂದ್ರೆ ಧನುಷ್ ಅವರು ಮತ್ತೆ ಗಿಲ್ಲಿ ಅವರು ಬಂದು ಹೇಳಿದ್ರು, ನೀವು ಚಪ್ಪಲಿ ತೋರಿಸಿದ್ದು ಅದು ಇದು ಅಂತ ನಾಟಕ ಮಾಡಿದ್ರಿ, ಆ ನಾಟಕ ಅಂತ ಅವ್ರು ಹೇಳಿದ್ರು. ಯಾಕಂದ್ರೆ ಅದು ಏನು ವಿಷಯ ಅಂತ ಅವ್ರು ಸರಿಯಾಗಿ ಹೇಳಿದ್ದಾರೆ. ಅದಕ್ಕೆ ಸುದೀಪ್ ಅವರು ಮೊನ್ನೆ ಮೌನವಾಗಿದ್ರು, ನೀವು ಹೇಳ್ತಿರೋ ಸುಳ್ಳು ಅಂತ. ಆದ್ರೆ ನಿಮ್ಮನಲ್ಲಿ ಖಂಡಿಸಬಹುದಿತ್ತು ಸುದೀಪ್ ಅವರಿಗೆ, ಆದ್ರೆ ಸುದೀಪ್ ಅವರು ಖಂಡಿಸ್ಲಿಲ್ಲ. ಯಾಕೆ ಖಂಡಿಸ್ಲಿಲ್ಲ ನಮ್ಗೆ ಗೊತ್ತಿಲ್ಲ. ಆದ್ರೆ ನೀವು ಸುಳ್ಳು ಹೇಳ್ತಾ ಇದ್ರಿ, ಚಪ್ಪಲಿ ತೋರಿಸಿದ್ಲು, ಕಾಲ್ ತೋರಿಸಿದ್ಲು, ಅದೆಲ್ಲ ಏನು ಇಲ್ಲ. ಅವರು ಕಲಾವಿದರ ಬಗ್ಗೆ ಏನೂ ಮಾತಾಡಿಲ್ಲ. ಕಲಾವಿದರು ಇದು bigboss, ಇಲ್ಲಿ ಧಾರಾವಾಹಿ ತರ ನಟನೆ ಮಾಡಬೇಡಿ ಅಂತಾನೆ ಹೇಳಿದ್ದು. ಬಿಟ್ರೆ ನೀವೆಲ್ಲ ಧಾರಾವಾಹಿಯರು ಬಹಳಷ್ಟು ಜನ ಇದ್ದೀರಿ, ಧಾರಾವಾಹಿ ತರ ನಟನೆ ಮಾಡಬೇಡಿ ಅಂತ ಹೇಳಿದ್ರು ರಕ್ಷಿತಾ. ಬಿಟ್ರೆ ಧಾರಾವಾಹಿಯವರು ಹೀಗೆ, ಧಾರಾವಾಹಿಯರು ಹಾಗೆ, ನಟರು ಹೀಗೆ, ಕಲಾವಿದರು ಹೀಗೆ ಅಂತ ಏನು ಹೇಳಿಲ್ಲ. ಅದನ್ನ ನೀವು ಬಿಂಬಿಸುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿಮ್ಮನ್ನ ನೋಡುವಂತ ಕೋಟ್ಯಾಂತರ ಜನ ಇದ್ದಾರೆ. ನೀವು ಅವರನ್ನ ನೀವು ನೋಡ್ಕೊಂಡು ನೀವು ಆಟ ಆಡಿ. ನೀವು ಅಲ್ಲಿರುವಂತವ್ರು ನೋಡ್ಕೊಂಡು ಅವ್ರ ಮೇಲೆ ಛಲ ಸಾಧಿಸ್ಕೊಂಡು ನಿಮ್ಮ ವ್ಯಕ್ತಿತ್ವ ನೀವು ಹಾಳು ಮಾಡ್ಕೊಡ್ಬೇಡಿ ಯಾವತ್ತು. ಈ ವಿಷಯ ನಮಗೆ ಬಹಳ ಬೇಸರ ಆಯ್ತು. ಯಾಕಂದ್ರೆ ಒಬ್ಬ ವ್ಯಕ್ತಿಯ ಬಗ್ಗೆ, ಅದು ಕೂಡ ಒಂದು ಹೆಣ್ಣು ಹುಡುಗಿಯ ಬಗ್ಗೆ ಇಲ್ಲ ಸಲ್ಲದ ಮಾತನಾಡೋದು ನಿಮ್ಮ ಒಂದು ಪ್ರಾಯಕ್ಕೆ, ನಿಮ್ಮ ಒಂದು ಅನುಭವಕ್ಕೆ, ಅದೇ ರೀತಿ ನೀವೇನ್ ಹೇಳಿದ್ರಲ್ಲ ನೂರ ನೂರರ ಮೇಲೆ ಚಿತ್ರ ಮಾಡಿದೀನಿ, ಆ ಚಿತ್ರ ಮಾಡಿದ ಅನುಭವಕ್ಕೆ ಶೋಭೆ ತರುವಂತದ್ದು ಖಂಡಿತ ಅಲ್ಲ. ನೀವು ಬಿಗ್ ಬಾಸಿಗೆ ಹೋಗಿದ್ದೀರಿ, ಅಲ್ಲಿ ಒಳ್ಳೆ ಹೆಸರು ಮಾಡಿ ಬನ್ನಿ, ಸಾಧ್ಯರ ಕಪ್ಪು ಗೆದ್ಕೊಂಡು ಬನ್ನಿ. ಇನ್ನೊಬ್ಬರನ್ನು ದೂಷಿಸ್ತಾ ಇನ್ನೊಬ್ಬರಿಂದ ಇನ್ನೊಬ್ಬರಿಗೆ ತಂದಿಡ್ತಾ ಕೂತ್ಕೊಂಡ್ರೆ ನಿಮ್ಮ ಏನ್ ಹೇಳ್ತೇವೆ, ನಿಮ್ಮ ವ್ಯಕ್ತಿತ್ವ ಜನರಿಗೆ ಕೆಟ್ಟದಾಗಿ ಬಿಂಬಿಸ್ತದೆ ಅಶ್ವಿನಿ ಅವರೇ. ಖಂಡಿತವಾಗಿ ನೀವು ಇನ್ನಾದ್ರೂ ಸರಿಯಾಗಿ ಆಟ ಆಡಿ ನಿಮ್ಮತನವನ್ನ ತೋರಿಸಿ. ಈಗ ನೀವು ತೋರಿಸ್ತಾ ಇರೋದು ನಿಮ್ಮತನ ಅಂತ ಅನಿಸ್ತಾ ಇದೆ ನಮಗೆ, ಯಾವ ರೀತಿ ಇದೆ. ಯಾಕಂದ್ರೆ ನೀವು ಆ, ಹೋರಾಟಗಾರ್ತಿ ಅಂತ ಹೇಳ್ತೀರಿ, kannada ಪರ ಹೋರಾಟಗಾರ್ತಿ ಹೇಳ್ತೀರಿ, kannada ಪರ ಹೋರಾಟಗಾರ್ತಿ ಅಂತ ಹೇಳಿ kannada ಶಬ್ದವನ್ನು ಬಹಳಷ್ಟು ಕಡಿಮೆ ಬಳಸ್ತಾ ಇದ್ದೀರಿ. ಈಗ ನಾವು ನೋಡಿ ಮಾತನಾಡುವಾಗ kannada ಶಬ್ದವನ್ನೇ ಬಳಸ್ತೇವೆ ಅಧಿಕವಾಗಿ. ಹಾಗೆ kannada ಶಬ್ದವನ್ನು ಅಧಿಕವಾಗಿ ಬಳಸಿ ಮಾತನಾಡಿ kannada ಪರ ಹೋರಾಟಗಾರರು ತಾವು. ಅದೇ ರೀತಿ ಮಹಿಳೆಯರ ಬಗ್ಗೆ, ಸ್ತ್ರೀಯರ ಬಗ್ಗೆ ಹೋರಾಟಗಾರರು ಅಂತ ಬೇರೆ ಹೇಳ್ತೀರಿ. ಈ ಹೋರಾಟ ಈ ರೀತಿಯ ಹೋರಾಟವೇ ನಿಮ್ದು? ಒಂದು ಹುಡುಗಿಯನ್ನ ವೈಯಕ್ತಿಕವಾಗಿ ತೇಜೋವಧೆ ಮಾಡುವಂತ ಒಂದು ಹೋರಾಟ ನಿಮ್ದ? ಏನೇ ತಪ್ಪಿದ್ರು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಖಂಡಿಸ್ಬೋದು, ಬೇರೆ ರೀತಿಯಲ್ಲಿ ಮಾತಾಡ್ಬೋದು. ಚಾಲೆಂಜ್ ಓಕೆ. ನೀನು ನಿನ್ನ ನನಗೀಗ ನಲವತ್ತು ವರ್ಷ ಅಂತ ನೀವು ಹೇಳಿದ್ರಿ, ನಲವತ್ತು ವರ್ಷ ನಾನು ನೂರು ಚಿತ್ರ ಮಾಡಿದ್ದೀನಿ ಅಂತ ಹೇಳಿದ್ರಿ. ಆ ಹುಡುಗಿ ಇಪ್ಪತ್ನಾಲ್ಕು ವರ್ಷ, ಇನ್ನು ಹದಿನಾರು ವರ್ಷ ಇದೆ, ಏನು ಆಗಬಹುದು, ಚಿತ್ರ ಮಾಡ್ಬೋದು ಅಥವಾ ಅವಳು ಸೋಲ್ಬೋದು, ಅದೊಂದು ಚಾಲೆಂಜ್ ಓಕೆ. ಈಗ bigboss ಇಂದ ಹೊರಗೆ ಬಂದ ನಂತರ ಈ ಚಾಲೆಂಜ್ ಎಲ್ಲ ನೆನಪಿರ್ತದೆ ನಿಮ್ಗೆ. ನಿಮ್ಮ ವ್ಯಕ್ತಿತ್ವ ಮಾತ್ರ ಜನರಿಗೆ ನೆನಪಿರ್ತದೆ. ನೀವು ಹೇಗ್ ಹೇಗೆ ನಡ್ಕೊಂಡ್ರೆ ಅದು ಮಾತ್ರ ನೆನಪಿರ್ತದೆ. ನಾವ್ ಯಾವ್ದು ನಮ್ಮ ಒಂದು ಒಂದು ಕಡೆ ಹೋದಾಗ, ಒಂದು bigboss ಎಲ್ಲಿ ಹೋದ್ರು ನಮ್ಮತನವನ್ನು ನಾವು ಕಳ್ಕೊಳ್ಬಾರ್ದು, ತಮ್ಮ ಗೌರವವನ್ನು ಕಳ್ಕೊಬಾರ್ದು. ತಾವು ತಮ್ಮ ಗೌರವವನ್ನ ಕಳೆದುಕೊಳ್ತಾ ಇದ್ದೀರಿ. ಒಳ್ಳೆ ಅಭಿನಯ ಮಾಡ್ತೀರಿ, ಅದೇ ರೀತಿ ಒಳ್ಳೆ ಕಲಾವಿದೆ ಕೂಡ. ಆದ್ರೆ ನೀವು ಅಲ್ಲಿ ಹೋಗಿ ಯಾಕೆ ಈ ತರ ಆಡ್ತೀರಿ ಅಲ್ವಾ? <laughs> ಬೇಡ ಇತ್ತು ನಿಮ್ಗೆ. ನಿಮ್ಮ ಒಂದು ಏನ್ ಹೇಳ್ತೇವೆ, ನಿಮಗೊಂದು ಗೌರವ ಇದೆ, ಆ ಗೌರವನ ಉಳಿಸ್ಕೊಂಡು ಹೋಗಿ ಅಂತ ನಾವು ಹೇಳ್ತೇವೆ. ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾರಿಗೂ ರಕ್ಷಿತಾ ಅಂತಂತ ಯಾವ ಹುಡುಗರಿರ್ಲಿ ಹುಡುಗಿಯರಿರ್ಲಿ ಯಾರಿಗೂ ನೀವು ವೈಯಕ್ತಿಕವಾಗಿ ಯಾರು ತೇಜೋವಧೆ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ bigboss ನಿಮ್ಮ ನಿಮ್ಮ ಆಟ. ನೀವು ಅಲ್ಲಿ ಬೇರೆಯವ್ರನ್ನ ದೂಷಿಸಿಕೊಂಡುಕೊಂಡಾಗ ನಿಮಗೆ ಓಟ್ ಬೀಳ್ತದೆ ಅಂತ ತಿಳ್ಕೊಳ್ಳೋದು ನೀವು ನಿಮ್ಮಷ್ಟು ಮೂಡ್ರು ಯಾರಿಲ್ಲ. ಅಲ್ಲಿ ಧ್ರುವಂತವ್ರು ಕೂಡ ನೈಜವಾಗಿದ್ದಾರೆ, ಅವರು ಒಂದೇ ರೀತಿ ಇದ್ದಾರೆ ನಿಜವಾಗಿ. ಫಸ್ಟ್ ಇಂದ ಇಲ್ಲಿವರೆಗೆ ಒಂದೇ ರೀತಿ ಇದೆ, ಅವರೇನು ನಾಟಕ ಮಾಡ್ತಾ ಇಲ್ಲ. ಬಂದವರೆಲ್ಲ ಅವ್ರಿಗೆ ನಾಟಕ ಮಾಡ್ತಾರೆ ನಾಟಕ ಮಾಡ್ತಾರೆ ಅಂದ್ರೂ ಕೂಡ ಅವ್ರು ನಾಟಕ ಮಾಡ್ತಾ ಇಲ್ಲ. ರಿಷಿಕಾ ಅವರು ನಿನ್ನೆ ಗಿಲ್ಲಿ ಅವರಿಗೆ ಹೊಡೆದ್ರು, ಆ ವಿಷಯ ಏನು ಬರ್ಲೇ ಇಲ್ಲ, ಅವ್ರನ್ನ ಹೊರಗೂ ಹಾಕಿಲ್ಲ. ಲಾಸ್ಟ್ ಟೈಮ್ ಕೂಡ ಹನುಮಂತಪ್ಪ ಅವರಿಗೆ ಭವ್ಯ ಅವರು ಹೊಡೆದ್ರು, ಆ ವಿಷಯ ಕೂಡ ಅಲ್ಲಿ ಅಲ್ಲೇ ಇದಾಯ್ತು, ಟುಸ್ಸಾಯ್ತು. ಅದೇ ಹೇಳಿದ್ರು, ಗಿಲ್ಲಿ ಹೇಳಿದ್ರಲ್ಲ, ಉಲ್ಟಾ ಹೊಡೆದಿದ್ರೆ ಏನಾಗ್ತಿತ್ತು? ಈಗ ಹನುಮಂತಪ್ಪ ಅವರು ಭವ್ಯನಿಗೆ ಹೊಡೆದು ಹೊಡೆದಿದ್ರೆ, ಅದೇ ರಿಷಿಕಾ ಅವರಿಗೆ ಗಿಲ್ಲಿ ಅವರು ಹೊಡೆದಿದ್ರೆ ಕತೆ ಏನಾಗ್ತಿತ್ತು ಅಲ್ವಾ? ಯಾಕಂದ್ರೆ ಎಲ್ಲರಿಗೂ ಒಂದೇ ಮಾನ ಮರ್ಯಾದೆ ಅನ್ನೋದು, ಹುಡುಗರಿರ್ಲಿ ಹುಡುಗಿರಿರ್ಲಿ ಎಲ್ಲ ಒಂದೇ. ಆದ್ರೆ ಅದನ್ನ ದೊಡ್ಡ ವಿಷಯ ಮಾಡ್ಲಿಲ್ಲ ಇಬ್ರು ಹುಡುಗರು, ಹನುಮಂತಪ್ಪ ಅವರು ಕೂಡ ಗಿಲ್ಲಿ ಅವರು ಕೂಡ. ಅವರಿಗೆ ನಾವು ಸೆಲ್ಯೂಟ್ ಹೊಡಿಬೇಕು. ಯಾಕಂದ್ರೆ ಅವ್ರು ಅದನ್ನ ದೊಡ್ಡ ವಿಷಯ ಮಾಡಿದ್ರೆ ದೊಡ್ಡದಾಗ್ತಿತ್ತು. ಮ್ಯಾನ್ ಹ್ಯಾಂಡ್ಲಿಂಗ್ ತಪ್ಪು ಅಂತ bigboss ಅಲ್ಲಿ ಇದೆ. ಅದು ಆಟ ಸ್ಪಿರಿಟ್ ಇರ್ಬೋದು, ಏನೇ ಇರ್ಬೋದು, ಏನೇ ರೋಷ ಇರ್ಬೋದು, ಒಬ್ಬನಿಗೆ ಹೊಡೆಯೋ ಅಧಿಕಾರ ನಮಗಿದೆಯಾ ಅಲ್ವಾ? ನೋಡೋಣ ಈ ಈ ವಾರ ಏನಾಗುತ್ತೆ. ಟಾಸ್ಕ್ ಇಲ್ಲ ಅಂತ ಹೇಳಿದ್ದಾರೆ, ಎಲ್ಲರೂ ನಾಮಿನೇಟ್ ಮಾಡಿದ್ದಾರೆ, ಏನೇನ್ ಆಟ ಬರುತ್ತೋ ಗೊತ್ತಿಲ್ಲ. ಇವತ್ತು ಅಶ್ವಿನಿ ಗೌಡ ಅವರು ಬ್ಯಾಗ್ ಹಿಡ್ಕೊಂಡು ಸೂಟ್ ಕೇಸ್ ಹಿಡ್ಕೊಂಡು ಹೊರಗೆ ಹೋಗ್ತಿದ್ದಾರೆ.
ಅದು ಇನ್ನೊಂದು ಸೀಕ್ರೆಟ್ ರೂಮ್ ಅಲ್ಲಿ ಇರಿಸಿ ಅವ್ರನ್ನ ಇನ್ನೂ ಏನೋ ದೈವೀಕರಿಸ್ಲಿಕ್ಕೆ ಇರ್ಬೋದು ಅಲ್ವಾ, ನಮ್ಗೇನ್ ಗೊತ್ತು, ನೋಡೋಣ. ಈ ಅಶ್ವಿನಿ ಗೌಡ ಅವ್ರು ಏನ್ ಮಾಡ್ತಾರೆ, ಅದು ತಪ್ಪು ಮಾಡೋದನ್ನ ನೀವು ಖಂಡಿಸಿ. ಅಲ್ಲೇ ಸುದೀಪ್ ಅವ್ರು ಕೂಡ ಖಂಡಿಸ್ಬೇಕು. ಸುದೀಪ್ ಅವ್ರೆ, ನೀವು ಯಾಕೆ ನೀವು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ? ನೀವು ಮಾತಾಡ್ಬೇಕು ಸುದೀಪ್ ಅವ್ರೆ, ನೀವು ಮಾತಾಡ್ಬೇಕು, ನ್ಯಾಯವಾಗಿ ಮಾತಾಡ್. ನಿಮ್ಮ ಮೇಲೆ ನಮ್ಗೆ ಗೌರವ ಇದೆ, ಆ ಗೌರವ ನೀವು ಉಳಿಸ್ಕೊಳ್ಳಿ. ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಳ್ತಾ ಇದ್ರಿ. ಕಳೆದ ಒಂದು ಶನಿವಾರ ನಮ್ಗೆ ನೋಡಿ ಬಹಳ ನಿರಾಸೆ ಆಯ್ತು, ಬಹಳ ನಿರಾಸೆ ಆಯ್ತು. ಆ ರೀತಿ ಖಂಡಿತ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಅಶ್ವಿನಿ ಗೌಡ ಇರ್ಲಿ, ಯಾರೇ ಇರ್ಲಿ, ನಿಮ್ಗೆಲ್ಲ ಸ್ಪ- ಅಲ್ಲಿ ಸ್ಪರ್ಧಿಗಳೇ, ನೀವು ಅವ್ರನ್ನ ಖಂಡಿಸ್ಬೇಕು. ತಪ್ಪು ಮಾಡಿದ್ರೆ ತಪ್ಪು ಮಾಡಿದ್ರಿ ನೀವು ಅಂತ ಹೇಳ್ಬೇಕು. ನಿಮ್ಗೆ ಅಷ್ಟು ಆ, ಸುಳ್ಳು ಹೇಳಿದಾರೆ ಅಂತ ಗೊತ್ತಾರೆ, ನೀವು ಸುಳ್ಳು ಹೇಳ್ತಾ ಇದ್ರಿ ಅಂತ ಹೇಳ್ಬೇಕು. ಯಾಕಂದ್ರೆ ಕ್ಯಾಮರಾ ಇದೆ, ಎಲ್ಲ ಇದೆ, ನಿಮ್ಗೆ ಗೊತ್ತಿದೆ ಏನ್ ನಡೆದಿದೆ ಅಂತ, ನೀವು ನೋಡಿರ್ತೀರಿ. ಖಂಡಿತವಾಗಿ ನ್ಯಾಯವಾಗಿ ನ್ಯಾಯಸಮ್ಮತವಾಗಿ ನಿಮ್ಮ ಪಂಚಾಯತಿಯನ್ನ ಮಾಡಿ ಅಂತ. ಯಾಕಂದ್ರೆ ನಿಮ್ಗೊಂದು ಸಮಾಜದಲ್ಲಿ ದೊಡ್ಡ ಗೌರವ ಇದೆ, ಒಳ್ಳೆ ಗೌರವ ಇದೆ, ಮತ್ತೆ ಒಳ್ಳೆ ವ್ಯಕ್ತಿ ತಾವು ನಿಜವಾಗಿ. ಯಾಕಂದ್ರೆ ಕೆಲವೆಲ್ಲ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ, ಈಗ ಹಲವಾರು, ಈಗ ವಿಷ್ಣುವರ್ಧನ್ ಅವ್ರ ಸ್ಮಾರಕ ಇರ್ಬೋದು, ಈಗ ಹಲವಾರು ಕೆಲಸಗಳನ್ನ ತಾವು ಮಾಡ್ತಾ ಇದ್ದೀರಿ, ಅಂಜದೆ ಅಳುಕದೆ ಮಾಡ್ತಾ ಇದ್ದೀರಿ, ಅಂದ್ರೆ ನಿರ್ಭಯದಿಂದ. ಯಾಕಂದ್ರೆ ನಿಮ್ಮಲ್ಲಿ ಏನು ಕಪಟ ಮೋಸ ಏನಿಲ್ಲ, ನೀವು ಉತ್ತಮ ವ್ಯಕ್ತಿ, ಉತ್ತಮ ಹೀರೋ. ಆದ್ರಿಂದ ನಿಮ್ಗೆ ನಾವು ಹೇಳ್ತಿರೋಂದೇ, ನಿಮ್ಗೆ ನಾವು ಹೇಳುವಷ್ಟು ದೊಡ್ಡವರು ಅಲ್ಲ, ಆದ್ರೂ ಕೂಡ ನಾವು ಹೇಳ್ತಂದ್ರೆ ನೀವು ಒಳ್ಳೆ ರೀತಿಯಲ್ಲಿ ನೀವು ಅದನ್ನ ನಡೆಸಿಕೊಡಿ. ಏನ್ ಎಕ್ಸ್ಪೆಕ್ಟ್ ಇದೆ ಜನರಿಗೆ, ಏನ್ ಜನ ಏನ್ ಹೇಳ್ತಾರೆ ಅದನ್ನ ಕರೆಕ್ಟ್ ಆಗಿ ಅಲ್ಲಿ ತಿಳಿಸಿ. ಯಾಕಂದ್ರೆ ಅವ್ರನ್ನ ತಪ್ಪು ದಾರಿಯಲ್ಲಿ ಹೋಗೋರಿಗೆ ನೀವು ಎಂಟರ್ಟೈನ್ಮೆಂಟ್ ಕೊಡಬೇಡಿ. ಮೊನ್ನೆ ನೀವು ರಘು ಅವರ ಬಗ್ಗೆ ಹೇಳಿದ್ರೆ, ಅವರು ಸ್ಟಾಪ್ ಸ್ಟಾಪ್ ಅಂದ್ಮೇಲೆ ಲೆಫ್ರಿ ಅಂಪೈರ್ ಆದವ್ರು ಸ್ಟಾಪ್ ಅಂದ್ಮೇಲೆ ಸ್ಟಾಪೇ. ನಾವು ಬಹಳಷ್ಟು ವರ್ಷಗಳಿಂದ ಆಟಗಳನ್ನ ಆಡ್ತಿದ್ದೇವೆ, ನೋಡ್ತಿದ್ದೇವೆ. ಸ್ಟಾಪ್ ಅಂದ್ರೆ ಸ್ಟಾಪ್, ಮತ್ತೆ ಆಟ ಆಡ್ಲಿಕ್ಕಿಲ್ಲ, ಮತ್ತೆ ಪುನಃ ಆಟ ಮುಂದುವರಿದು ಹೇಗೆ ಅಲ್ವಾ? ಆದ್ರಿಂದ ಸ್ಟಾಪ್ ಅಂದ್ರೆ ಸ್ಟಾಪ್ ಮಾಡ್ಬೇಕು ಆಟ. ಮತ್ತೆ ಆ ಹುಡುಗಿಯ ಬಟ್ಟೆ ಮೇಲೆ ಹೋದ ಕೂಡ ಅದೊಂದು ನಿಜವಾಗಿ ಒಂದು ಮುಜುಗರ ತರುವಂತ ವಿಷಯ. ಅದು ಅವ್ರಿಗೆ ಗೊತ್ತಾಗಿದೆ, ಗೊತ್ತಾಗಿಲ್ಲ, ಇವರಿಗೆ ಗೊತ್ತಾಗಿದೆ ಅಲ್ಲ, ಗೊತ್ತಾದ ಕೂಡ ಅವ್ರು ಹೇಳಿದ್ ನಿಲ್ಸಿ ಅಂತಂದ್ರೆ ನಿಲ್ಲಿಸ್ಬೇಕು ಅಷ್ಟೇ. ಆದ್ರಿಂದ ಉತ್ತಮ ತೀರ್ಮಾನಗಳನ್ನು ಕೈಗೊಳ್ಳಿ ಎಂದು ನಾವು ಈ ಮೂಲಕ ಕೈ ಜೋಡಿಸಿ ಕೇಳ್ಕೊಳ್ತೇವೆ. ನಿಮ್ಮ ಗೌರವವನ್ನು ನೀವು ಉಳಿಸ್ಕೊಳ್ಳಿ. ಅಶ್ವಿನಿ ಗೌಡ ಅವರು ಕೂಡ ನಿಮ್ಮ ಗೌರವ ನೀವು ಉಳಿಸ್ಕೊಂಡು ಆಟ ಆಡಿ. ನೀವು ಸೀನಿಯರ್ ಅಂತ ಹೇಳ್ತೀರಿ, ಸೀನಿಯರ್ ಸೀನಿಯರ್ ತರನೇ ಇದ್ರೆ ಚಂದ. ಜೂನಿಯರ್ ಜೊತೆ ಫೈಟಿಂಗ್ ಬರಬೇಡಿ, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಉಪಯೋಗಿಸಬೇಡಿ. ಯಾಕಂದ್ರೆ ಯಾರು ಸಣ್ಣವರಿಲ್ಲಿ ದೊಡ್ಡವರು ಟ್ರಿಗರ್ ಆದ ಕೂಡಲೇ ಹೇಳೇ ಹೇಳ್ತಾರೆ, ನೀನ್ ನೀನ್ ಅಂದ್ಕೊಂಡು ನೀನೇ ಅಂತಾರೆ ಅವ್ರು. ಗೌರವ ನೀವು ಕೊಟ್ರೆ ನಿಮ್ಗೆ ಗೌರವ ಖಂಡಿತವಾಗಿ ಸಿಗ್ತದೆ. ನಾನಾದ್ರಷ್ಟೇ ಯಾರಾದ್ರಷ್ಟೇ, ನಾನು ಒಬ್ರಿಗೆ ಗೌರವ ಕೊಟ್ರೆ ಅವ್ರು ನನಗೆ ಗೌರವ ಕೊಡ್ತಾರೆ. ಜಗತ್ತೇ ಇರುವುದು ಹಾಗೆ, ಕನ್ನಡಿ ರೀತಿ. ನಾನು ನನಗೆ ಬೈದ್ರೆ ಅವ್ನು ನನಗೆ ಬೈತಾನೆ. ಯಾಕಂದ್ರೆ ಯಾರು ಯಾರ ಹಂಗಲ್ಲಿಲ್ಲ, ದೊಡ್ಡವ್ರು ಇರ್ಬೋದು, ಸಣ್ಣವ್ರು ಇರ್ಬೋದು, ದೊಡ್ಡ ಎಷ್ಟೇ ದುಡ್ಡು ಮಾಡಿರ್ಬೋದು, ಎಷ್ಟೇ ಚಿತ್ರ ಮಾಡಿರ್ಬೋದು, ಎಷ್ಟೇ ಕೋಟಿ ಗಟ್ಟಲೆ ಇರ್ಬೋದು, ಆದ್ರೆ ಬೇರೆಯವ್ರನ್ನ ಅವ್ರು ಸಾಕ್ತಾ ಇಲ್ಲ. ಆದ್ರಿಂದ ನೀವು ಗೌರವ ಕೊಟ್ಟು ಗೌರವ ಪಡ್ಕೊಂಡ್ರೆ ಅದು ಗ್ರೇಟ್. ಅದರಿಂದ ಉತ್ತಮ ರೀತಿಯಲ್ಲಿ ಆಡಿ. ಅಶ್ವಿನಿ ಗೌಡ ಅವರಿಗೆ ನಾನು ಕೇಳ್ಕೊಳ್ತೇನೆ, ಉಳಿದವ್ರಿಗೆ ಕೂಡ, ರಿಷಾ ಅವ್ರಿಗೆ ಕೂಡ. ಸಿಕ್ಕಾಪಟ್ಟೆ ಕಿರ್ಚಾಡ್ತಿದ್ರಿ, ಕಿರ್ಚಾಡೋ ಅವಶ್ಯಕತೆ ಏನಿಲ್ಲ. ಏನಿದೆ ಕಿರ್ಚಾಡೋ ಅವಶ್ಯಕತೆ? ನೀವು ಹೈಲೈಟ್ ಆಗ್ಬೇಕಂತ ಕಿರ್ಚಾಡಿದ್ರೆ ಅದು ನಿಜವಾಗಿ ಅದು ನಿಮ್ಮ ಒಂದು ಹಿನ್ನಡೆ ತರುವಂತ ವಿಷಯ ಆಗ್ತದೆ. ಅದರಿಂದ ಸಾಧ್ಯವಾದಷ್ಟು bigboss ಅಲ್ಲಿ kannadaವನ್ನ ಮಾತಾಡಿ, kannadaವನ್ನ ಉಳಿಸಿ ಬೆಳೆಸಿ. ಹಾಗೆ ಜೈ kannada. ನಮಸ್ಕಾರ.